ಕಾಸರಗೋಡಿನ ಮಂಜೇಶ್ವರದ Shree Nithyananda Yogashrama ಕೊಂಡೇವೂರು ಮಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಠದಲ್ಲಿ ಗುರುಪೂರ್ಣಿಮೆಯಂದು ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರಿಗೂ, ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಗಾಯತ್ರಿ ಮಾತೆಗೂ ಹಾಗೂ ಪಟ್ಟದ ದೇವರಿಗೂ ವಿಶೇಷ ಪೂಜೆ ಮತ್ತು ಇನ್ನಿತರ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಇದೇ ರೀತಿ ಈ ಸಂವತ್ಸರದ ಆಷಾಢ ಮಾಸದ ಪೌರ್ಣಮಿಯಂದು ವಿಜೃಂಭಣೆಯಿಂದ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪ್ರಥಮದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ಇಪ್ಪತ್ತೊಂದನೇ ಚಾತುರ್ಮಾಸ್ಯ ವ್ರತಾಚರಣೆಯ ಸಂಕಲ್ಪವನ್ನ ಕೈಗೊಂಡರು. ಗುರುಪೂರ್ಣಿಮೆಯ ಪರ್ವಕಾಲದಲ್ಲಿ ಗುರುಗಳು ಪಟ್ಟದ ದೇವರಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಿದರು. ತದನಂತರ ಸದ್ಗುರು ನಿತ್ಯಾನಂದ ಭಗವಾನರಿಗೆ ಪಂಚಾಮೃತ ಅಭಿಷೇಕ ಸಹಿತ ವಿಶೇಷ ಪೂಜೆ ಗುರುಗಳಿಂದ ನಡೆಸಲಾಯಿತು. ಮೂಲತಃ ಗುರುಪೂರ್ಣಿಮೆಯು ವ್ಯಾಸರ ಜನ್ಮದಿನವಾಗಿ ಆಚರಿಸಲ್ಪಡುತ್ತದೆ. ಆದ್ದರಿಂದ ಕ್ಷೇತ್ರದಲ್ಲಿಯೂ ಕೂಡ ವ್ಯಾಸ ಪೂಜೆ ನೆರವೇರಿಸಿ ಭಕ್ತಾದಿಗಳಿಂದ ಭಜನೆಯನ್ನ ಮಾಡಿಸಲಾಯಿತು.
ಗೋವಿಂದ ಎನ್ನಿರೋ ಗೋಪಾಲ ಎನ್ನಿರೋ ಹರಿ ನಾರಾಯಣ ಗೋವಿಂದ ಗೋಪಾಲ ಹರಿ ನಾರಾಯಣ ಗೋವಿಂದ ಗೋಪಾಲ ಹರಿ ನಾರಾಯಣ.
ಮಧ್ಯಾಹ್ನ ಶ್ರೀ ಗಾಯತ್ರಿ ಮಾತೆಗೂ ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರಿಗೂ ವಿಶೇಷ ಪೂಜೆ ನೆರವೇರಿಸಲಾಯಿತು. ಸಂಜೆ ಶ್ರೀ ಗಾಯತ್ರಿ ಮಾತೃಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು.
ಅನುದಿನ ತನ್ಮಯದಿಂದಲೇ ನೆನೆಯುವೆ
ನೀಯುವೆ ಗುರುವೇ
ಭಕ್ತಿಯಿಂದ ಗುರುವೇ ನಿನ್ನಯ ಚರಣದಾಸನು.
ನಂತರ ಶ್ರೀ ಗಾಯತ್ರಿ ಮಾತೆಗೂ ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರಿಗೂ ಸಂಜೆಯ ವಿಶೇಷ ಪೂಜೆ ನೆರವೇರಿಸಲಾಯಿತು. ತದನಂತರದಲ್ಲಿ ವಿಶ್ವನಾಥ್ ವೆಂಗಾರವರಿಂದ ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರ ಪಾದುಕಾ ಪೂಜೆ ನೆರವೇರಿಸಲಾಯಿತು. ಗುರುಗಳ ಪಾದುಕೆಗೆ ಪಂಚಾಮೃತ ಅಭಿಷೇಕ ಸಹಿತ ಮಹಾಮಂಗಳಾರತಿಯನ್ನ ಮಾಡಲಾಯಿತು. ನಂತರ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಭಕ್ತಾದಿಗಳು ಫಲಪುಷ್ಪಗಳನ್ನು ಅರ್ಪಿಸಿದರು. ನಂತರ ಗುರುಗಳು ಗುರುಪೂರ್ಣಿಮೆಯ ಮಹತ್ವವನ್ನು ಆಶೀರ್ವಚನದ ಮೂಲಕ ಅನುಗ್ರಹಿಸಿದರು.
ಗುರು ಎಂಬ ಶಬ್ದವನ್ನು ನಾವು ಬಹಳ ಸಂದರ್ಭದಲ್ಲಿ ಕೇಳ್ತೇವೆ. ಅಂಧಕಾರವನ್ನು ನಿವಾರಿಸುವವರು ಅಂತ. ಗುಕಾರೋ ಅಂಧಕಾರೋ ವೈ ರುಕಾರೋ ತನ್ನಿವರ್ತಕಃ ಅಂತ. ಅಂಧಕಾರ ಎಂಬಂತಹ, ಅಜ್ಞಾನ ಎಂಬಂತಹ ಅಂಧಕಾರವನ್ನು ನಿವಾರಿಸುವುದು.
ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರ ಕೃಪೆಯಿಂದಲೂ ಸ್ವಾಮೀಜಿಯವರ ಮಾರ್ಗದರ್ಶನದಿಂದಲೂ ನಡೆಯುತ್ತಿರುತ್ತದೆ. ಭಕ್ತಾದಿಗಳು ನಿತ್ಯವೂ ಕ್ಷೇತ್ರಕ್ಕೆ ಆಗಮಿಸಿ ವಿವಿಧ ಕಾರ್ಯಕ್ರಮಗಳಲ್ಲಿ ಶ್ರೀ ಗಾಯತ್ರಿ ಮಾತೆಯ ಹಾಗೂ ಸದ್ಗುರು ಶ್ರೀ ನಿತ್ಯಾನಂದ ಭಗವಾನರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.